ನನ್ನ ಮನೆ ತಪ್ಪು ನನ್ನ ತಾಯಿ

ಈಗ ಈಗ ನಿಮ್ಮ ಮಾತಿಗಳು ಪ್ರೆಸಿಡೆಂಟ್ ಆಫ್ ಪುತ್ತೂರು ಹಾಸ್ಪಿಟಲ್ ಅಸೋಸಿಯೇಷನ್ ಏನು ದುರ್ಘಟನೆ ನಡೀತು ನಿನ್ನೆ ತಾನೇ ನಮ್ಮ ಡಾಕ್ಟರ್ ಆಶಾಪುತ್ರಯ್ಯ ಅವರು ಅವರು ಕಟ್ಟಡದಲ್ಲಿರುವಾಗ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಆಗಿ ಒಂದು ವಾರ್ಡಿನಲ್ಲಿ ಅಡ್ಮಿನಿಸ್ಟ್ರೇಟಿವ್ ರೌಂಡ್ಸ್ ಮಾಡುವಾಗ ಅವರ ಒಂದು ಪೇಷಂಟಿನ ಅಟೆಂಡನ್ಸ್ ಒಂದು ಪೇಷಂಟ್ ಕಾಟ್ ಮೇಲೆ ಕೂತಿದ್ದು ಅದರ ಒಂದು ಕ್ರಮ ಹೇಗಾದರೆ ನಾವು ಎಕ್ಸಾಮಿನೇಷನ್ ಮಾಡುವಾಗ ಒಂದು ಪ್ರತಿಯೊಂದು ವಾರ್ಡರಲ್ಲಿ ಆ ಅಟೆಂಡೆನ್ಸ್ನ ಹೊರಗೆ ಕಲಿಸಿ ನಮಗೆ ಒಂದು ಪರೀಕ್ಷೆಗೆ ಅನುಕೂಲವಾಗಿ ಮತ್ತು ಅವರಿಗೆ ಒಂದು ಡಯಾಗ್ನೋಸಿಸ್ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಳ್ಳುವಾಗೆ ಎಲ್ಲ ಅಟೆಂಡೆನ್ಸನ್ನು ಹೊರಗೆ ಕ್ರಮ ನಮ್ಮ ಎಲ್ಲ ಆಸ್ಪತ್ರೆಗಳಿದೆ ಈ ಒಂದು ನಿಯಮದ ಪ್ರಕಾರ ಅವರು ಅಡ್ಮಿನಿಸ್ಟರ್ ರೌಂಡಲ್ಲಿ ಹೋಗುವಾಗ ಈ ಎಟೆನ್ಸ್ ಇರೋದರಿಂದ ಅವ್ರನ್ನ ಅಲ್ಲಿಂದ ಹೊರಗೆ ಹೋಗಲಿಕ್ಕೆ ಕೇಳಿದಾಗ ಅವರು ಅವಾಚ್ಯ ಶಬ್ದಗಳಿಗೆ ಸೆರೆದು ಅದು ವೈದ್ಯಾಧಿಕಾರಿ ಡಾಕ್ಟರ್ ಅವರ ಬಗ್ಗೆ ಅವಾಚ್ಯ ಶಬ್ದ ಮಾಡಿ ನಿಂದಿಸಿ ಅವರಿಗೆ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅದು ಬಹಳ ಖಂಡನೀಯ ವಿಷಯ ಆ ವಿಷಯವನ್ನು ನಾವು ಬಹಳ ಗಂಭೀರವಾಗಿ ತಕೊಂಡಿದ್ದೆ ಯಾಕಂದರೆ ಇದು ಇತ್ತೀಚಿನ ದಿನಗಳಲ್ಲಿ ವೈದ್ಯನಾರಾಯಣ ಹರಿ ಅನ್ನುವಂಥದ್ದು ನಾವು ಏನು ನಲವತ್ತು ವರ್ಷಗಳು ಮೊದಲು ನಾವು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡುವಾಗ ಏನಿತ್ತು ಅದು ಬರೀ ಭಾಷಣದಲ್ಲಿ ಮಾತ್ರ ಆಗಿದೆ ಇಂಥ ಎಪಿಸೋಡ್ಸನ್ನು ನಾವು ಪದೇ ಪದೇ ಅನುಭವಿಸ್ತಾ ಇದ್ದೇವೆ ಸಾಮಾನ್ಯವಾಗಿ ವ್ಯವಸ್ಥೆ ಏನಂದರೆ ಒಂದು ಎಡ್ಮಿನಿಸ್ಟ್ರೇಟಿವ್ ರೌಂಡ್ಸಲ್ಲಿ ಒಬ್ಬರ ಒಂದು ಅಟೆಂಡರ್ಸಿನ ಹೊರಗೆ ಕೂತ್ಕೊಂಡಾಗ ಅದನ್ನು ಅವರು ಅಟೆಂಡರ್ ಅವರು ಬೇಸನ್ಸ್ ಅಟೆಂಡರ್ಸ್ ಎಸಾಲ್ಟ್ ಮಾಡಲಿಕ್ಕೆ ಬಂದರೆ ಈ ಅನ್ಎಕ್ಸ್ಪೆಕ್ಟೆಡ್ ಡೆತ್ಸ್ ಅನ್ನುವಂಥದ್ದು ಹಾಗೂ ಅನ್ಎಕ್ಸ್ಪೆಕ್ಟೆಡ್ ಟ್ರೀಟ್ಮೆಂಟ್ ಫೇಲ್ಯೂರ್ ಆಗುವಂಥದ್ದು ಆಸ್ಪತ್ರೆಗಳಿಗೆ ಸಾಮಾನ್ಯ ಸರ್ವೇ ಸಾಮಾನ್ಯ ಆಗ್ತಾ ಇರ್ತದೆ ಅದು ಒಂದು ಹ್ಯೂಮನ್ ನೇಚರ್ ಈಗ ನಾವು ಏನು ಡಯಾಗ್ನೋಸಿಸ್ ಮಾಡಿದ್ದೇವೆ ಅವರಿಗೆ ಒಂದು ಮೆಡಿಕಲ್ ಎಮರ್ಜೆನ್ಸಿ ಮಾಡಿದ್ದೇವೆ ನಾವು ಎಣಿಸದೇ ಇರುವ ಒಂದು ಒಂದು ಡೆವಲಪ್ಮೆಂಟ್ ಆಗ್ತದೆ ಸಡನ್ ಪೇಷಂಟ್ ಡೆತ್ ಆಗ್ತಾರೆ ಅಥವಾ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗ್ತದೆ ಇಂಥ ವಿಷಯದಲ್ಲಿ ಪೇಷೆಂಟ್ನ ಮರ್ಡರ್ ಡಾಕ್ಟರ್ನ ಮರ್ಡರ್ ಮಾಡುವ ಪರಿಸ್ಥಿತಿ ಬರ್ತದೆ ಯಾಕಂದ್ರೆ ಒಂದೇ ಒಂದು ಅಡ್ಮಿಷನ್ ರೌಂಡ್ಸಲ್ಲಿ ಹೀಗೆ ಮಾಡಿದರೆ ಇಂಥ ಒಂದು ಅನ್ಎಕ್ಸ್ಪೆಕ್ಟೆಡ್ ಇನ್ಸಿಡೆಂಟ್ಸ್ ಅಲ್ಲಿ ನಾವು ಪೇಷೆಂಟ್ಸ್ ಅಟೆಂಡರ್ಸ್ ನಮಗೆ ಏನು ಬೇಕಾದರೂ ಮಾಡ್ಬೋದು ಇಂಥ ಒಂದು ಅವಘಟನೆ ಒಂದು ದುರ್ಘಟನೆಗಳು ಇಲ್ಲಿಗೆ ಸ್ಟಾಪ್ ಆಗಬೇಕು ಯಾಕಂದರೆ ಈ ಒಂದು ಮೆಡಿಕಲ್ ಕಾಲೇಜ್ನಲ್ಲಿ ನಮ್ಮ ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ನಾವು ಏನು ಇದು ಸಿಸ್ಟಮ್ ಇದನ್ನು ಆ್ಯಕ್ಚುಯಲಾಗಿ ಫಾಲೋ ಮಾಡಲಿಕ್ಕೆ ಈ ರೂರಲ್ ಹಾಸ್ಪಿಟಲಲ್ಲಿ ರೂರಲ್ ಸೆಟಪ್ನಲ್ಲಿ ಸಣ್ಣ ಸಣ್ಣ ಹಾಸ್ಪಿಟಲ್ಗಳಲ್ಲಿ ಮತ್ತು ವೈದ್ಯರು ಇಂಡಿಪೆಂಡೆಂಟ್ಗೆ ಕೆಲಸ ಮಾಡುವಾಗ ಇಂಥ ದುರ್ಘಟನೆಯಲ್ಲಿ ಅವರಿಗೆ ಒಂದು ಡಿಸ್ಕರೇಜ್ ಆಗ್ತದೆ ಅವರ ಮುಂದಿನ ಇದು ಅಲ್ಟಿಮೇಟ್ಲಿ ಎಫೆಕ್ಟ್ ಆಗುವಂಥದ್ದು ಸಾರ್ವಜನಿಕರಿಗೆ ಯಾಕಂದರೆ ಕ್ವಾಲಿಟಿ ಡ್ಯೂಟಿನ ಎಫೆಕ್ಟ್ ಆಗ್ತದೆ ಎಫೆಕ್ಟ್ ಆಗ್ತದೆ ಯೂಸಲಿ ನಾವು ಡಿಫೆನ್ಸಿವ್ ಟ್ರೀಟ್ಮೆಂಟಿಗೆ ಹೋಗ್ತೇವೆ ನಿಮಗೆ ಆ ಅಕಸ್ಮಾತ್ ಇವರು ಏನು ಇನ್ನು ಟೆನ್ಷನ್ ಮಾಡ್ತಾರೆ ಇನ್ನು ಉಪದ್ರ ಮಾಡ್ತಾರೆ ಅಂತ ಹೇಳಿ ಅವನು ಅನ್ನೆಸರಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ ಸೊ ಇಂಥ ಪರಿಸ್ಥಿತಿಗೆ ಬಂದು ಸಣ್ಣ ಸಣ್ಣ ಆಸ್ಪತ್ರೆಗಳು ಕ್ಲೋಸರ್ ಆಗುವ ಪರಿಸ್ಥಿತಿ ಬರ್ತದೆ ಇಂಥ ಹಬ್ಬಗಳನ್ನು ಮುಂದಿನ ದಿನಗಳಲ್ಲಿ ಆಗಲಿಗೆ ಕೂಡ ಅನ್ನುವಂಥ ವಿಷಯದಲ್ಲಿ ನಾವು ಇದನ್ನು ತುಂಬ ಸೀರಿಯಸ್ ಆಗಿ ತಗೊಂಡಿದ್ದೇವೆ ಇದರ ಜೊತೆಗೆ ನಮ್ಮ ಎಲ್ಲ ಪುತ್ತೂರಿನ ಎಲ್ಲ ಡಾಕ್ಟರ್ಸ್ ಕಮ್ಯುನಿಟಿಯು ನಮ್ಮ ಜೊತೆಗಿದ್ದಾರೆ ಡೆಂಟಲ್ ಎಸೋಸಿಯಲ್ಲಿ ಇದ್ದಾರೆ ಐ ಎಮ್ ಎ ಇದ್ದಾರೆ ಮತ್ತು ಪುತ್ತೂರು ಹಾಸ್ಪಿಟಲ್ ಪ್ರೆಸಿಡೆಂಟ್ ಆಗಿ ನಾನಿದ್ದೇನೆ ಹಾಸ್ಪಿಟಲ್ ಎಲ್ಲ ಮೆಂಬರ್ಸ್ಗಳು ಇದರ ಜೊತೆಗಿದ್ದಾರೆ ಜೊತೆಗೆ ಸಾರ್ವಜನಿಕರು ಎಲ್ಲ ಪಕ್ಷಾತೀತವಾಗಿ ನಮ್ಮ ಜೊತೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಸಪೋರ್ಟ್ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಸಿಗಬೇಕು ಮತ್ತು ಇಂಥ ದುರ್ಘಟನೆಗಳು ಬರದೇ ಹಾಗೆ ನಾವು ಯಾ ಯಾಕೆ ಅಂದರೆ ನಾವು ಏನು ನಲವತ್ತು ವರ್ಷದ ಸರ್ವೀಸ್ ಈಗ ಪಬ್ಲಿಕ್ಗೆ ಸಾರ್ವಜನಿಕ ನಡೆದುಕೊಂಡು ಇಷ್ಟು ಒಳ್ಳೆಯ ರೀತಿಯಲ್ಲಿ ಒಂದು ಪುತ್ತೂನ ಎಲ್ಲ ಒಂದು ಕ್ವಾಲಿಟಿ ಟ್ರೀಟ್ಮೆಂಟ್ನ ಮೇಲಿಕ್ಕೆ ತರುವ ಕೆಲಸ ನಾವು ಮಾಡಿದ್ದೇವೆ ಅದಕ್ಕೆ ಒಂದು ನಮ್ಮ ಈ ಕೊನೆಯ ದಿವಸಗಳಲ್ಲಿ ಈ ಒಂದು ನಮ್ಮ ಹೆಸರಿಗೆ ಕಳಂಕ ಬರಬಾರ್ದು ಮುಖ್ಯವಾಗಿ ಒಂದು ಮೆಡಿಕಲ್ ಕಮ್ಯುನಿಟಿಗೆ ಒಂದು ತಪ್ಪು ಹೆಸರು ಬರಬಾರ್ದು ಅನ್ನುವಂಥ ಒಂದು ಒಂದೇ ಉದ್ದೇಶದಿಂದ ಇದು ಯಾರಿಗೆ ಒಂದು ಇಲಾಖೆಯ ಬಗ್ಗೆ ದೂಷಿಸುವ ಕೆಲಸ ಅಲ್ಲ ಇಲಾಖೆಯ ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಮುಂದಿನ ದಿನಗಳಲ್ಲಿ ಇಂಥ ಎಪಿಸೋಡ್ಸ್ ಆಗದಿದ್ದಾಗೆ ಮುಂಜಾಗ್ರತೆ ನಮ್ಮ ವೈದ್ಯ ಒಂದು ವೈದ್ಯಕೀಯ ಡಿಪಾರ್ಟ್ಮೆಂಟ್ ಏನಾಗಬೇಕು ಅದರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದೂ ಎಲ್ಲ ಇಲಾಖೆಗಳಿಂದ ನಮಗೆ ಸಹಕಾರ ಬೇಕು ಮುಖ್ಯವಾಗಿ ಮುಖ್ಯವಾಗಿಂತ ಸಹಕಾರ ಬೇಕು ಇನ್ನು ಯಾವುದೇ ಒಂದು ಒಂದು ಅನಿಸ ಎಕ್ಸ್ಪೆಕ್ಟೆಡ್ ಪ್ರಾಬ್ಲಮ್ ಏನಾಗ್ತದೆ ಅದಕ್ಕೆ ಕಾನೂನು ಇದೆ ಕಾನೂನಿಗೆ ಕೈಗೆ ಮುಂದಿನ ಬರಲಿಕ್ಕೆ ಕೂಡ ನಿಟ್ಟಿನಲ್ಲಿ ನಾವು ಬಗ್ಗೆ ಐಎಂಎ ಸೆಕ್ರೆಟರಿ ಡಾಕ್ಟರ್ ಗಣೇಶ್ ಪ್ರಸಾದ್ ಇರೋದ್ರೆ ಅವರು ಇದ್ರ ಬಗ್ಗೆ ನಿಮ್ಮ ಸಾರ್ವಜನಿಕರಿಗೆ ಒಂದು ತಿಳಿಸುವ ಕೆಲಸ ಮಾಡ್ತಾ ಇದ್ದಾರೆ ಧನ್ಯವಾದ ಭಾರತೀಯ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ನೆಲೆಯಲ್ಲಿ ನಾನು ಡಾಕ್ಟರ್ ಗಣೇಶ್ ಪ್ರಸಾದ್ ಹೋದ್ರಾಜೆ ಇವತ್ತು ಬಹಳ ನೋವಿನಿಂದ ನಾವು ಬೆಳಗಿನಿಂದ ನಮ್ಮ ಕರ್ತವ್ಯವನ್ನು ಏನು ಹೊರ ರೋಗಿ ವಿಭಾಗದಲ್ಲಿ ನಾವು ಸೇವೆ ಕೊಡ್ತಕ್ಕಂಥ ವಿಷಯ ಏನಿದೆ ಅದನ್ನು ನಾವು ಇವತ್ತು ಬಹಳ ನೋವಿನಿಂದ ಸ್ಥಗಿತಗೊಳಿಸಿದ್ದೇವೆ ಈಗಾಗಲೇ ತಮಗೆಲ್ಲ ಗೊತ್ತಿರುವಂಥ ವಿಷಯ ಇದು ಇನ್ನೂ ನಾಳೆ ಸಾಯಂಕಾಲವರೆಗೆ ನಾಡಿದ್ದು ಸೋಮವಾರ ಬೆಳಗಿನವರೆಗೆ ಇದೇ ರೀತಿ ಮುಂದುವರೀತದೆ ಕೇವಲ ಎಮರ್ಜೆನ್ಸಿ ಸೇವೆಗಳು ಮತ್ತು ಒಳರೋಗಿಗಳ ಸೇವೆಯನ್ನು ಮಾತ್ರ ನಾವು ಸೋಮವಾರ ಬೆಳಗಿನವರೆಗೆ ನಾವು ಮುಂದುವರಿಸುವರಿದ್ದೇವೆ ಆದರೆ ಇದರ ಜೊತೆಗೆ ಈಗಾಗಲೇ ಇದು ಯಾಕೆ ಆಯಿತು ಇದು ಯಾಕೆ ಈ ನಾಗರಿಕ ಸಮಾಜದಲ್ಲಿ ಆಗಬಾರ್ದು ಅಂತ ಹೇಳ್ತಕ್ಕಂಥದ್ದನ್ನು ವಿವರವಾಗಿ ನಮ್ಮ ಹಿರಿಯ ವೈದ್ಯರು ಡಾಕ್ಟರ್ ಶ್ರೀಪತಿ ಅವರು ನಿಮ್ಗೆ ಈಗಾಗಲೇ ಹೇಳಿದ್ದಾರೆ ಕೆಲವೊಂದು ಸ್ಪಷ್ಟೀಕರಣಗಳನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ ಯಾಕೆಂದರೆ ಇತ್ತಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಏನು ಹೋರಾಟ ಇದೆ ಇದು ಮತೀಯವಾದ ಒಂದು ದೃಷ್ಟಿಕೋನವನ್ನು ಪಡೆದುಕೊಳ್ಳುವ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ ಇದು ಬಹಳ ದುರದೃಷ್ಟಕರ ನಾವು ಯಾವತ್ತು ಐ ಎಂ ಅವರು ಮತೀಯವಾಗಿ ಆಲೋಚನೆಯನ್ನು ಮಾಡದೆ ನಾವು ಎಲ್ಲ ಧರ್ಮದವರನ್ನ ಒಂದೇ ರೀತಿಯಲ್ಲಿ ನೋಡಿ ಎಲ್ಲರಿಗೂ ಕೂಡ ಒಂದು ವೈದ್ಯಕೀಯ ಧರ್ಮ ಏನಿದೆ ಅದರಂತೆ ಸೇವೆ ಮಾಡತಕ್ಕಂತಹ ಒಂದು ಪ್ರತಿಜ್ಞೆಯನ್ನು ಪಡೆದುಕೊಂಡು ನಾವು ವೈದ್ಯಕೀಯ ಧರ್ಮವನ್ನು ನಾವು ಮಾಡುವಂಥವ್ರು ಅಂಥ ದೃಷ್ಟಿಕೋನದಲ್ಲಿ ನಾವು ಕೆಲಸ ಮಾಡ್ತಿರಬೇಕಾದ್ರೆ ನಮ್ಮನ್ನು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಐ ಎಮ್ ಎನ್ನು ಐ ಎಂ ಎ ಹೆಸರನ್ನು ಎಳೆದು ತಂದು ಇವರು ಒಂದು ಸಂಘಟನೆಯ ಜೊತೆಗೆ ಸೇರಿಕೊಂಡು ಇಲ್ಲಿ ಒಂದು ಕೋಮು ಏನು ಗಲಭೆಯನ್ನು ಸೃಷ್ಟಿಸಲಿಕ್ಕೋಸ್ಕರ ಐ ಎಮ್ ಎ ಅದರ ಅವರ ಸಂಘಟನೆ ಜೊತೆಗೆ ಸೇರಿಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದೆ ಅಂತ ಹೇಳ್ತಕ್ಕಂತಹ ಒಂದು ವಿಷಯವನ್ನು ಸಾರ್ವಜನಿಕರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿಸಲು ಪ್ರಯತ್ನ ಮಾಡಿದ್ದನ್ನು ನಾವು ಪತ್ರಿಕಾಗೋಷ್ಠಿಯಲ್ಲಿ ನಾವು ಗಮನಿಸಿದ್ದೇವೆ ಸೊ ಇದನ್ನು ನಾವು ಐ ಎಂ ಎ ಭಾರತೀಯ ವೈದ್ಯಕೀಯ ಸಂಘ ಕಟ್ಟು ಕಟು ಶಬ್ದದಲ್ಲಿ ಖಂಡಿಸುತ್ತೇವೆ ಯಾಕೆ ಅವರು ಒಂದು ವಿಷಯವನ್ನು ಹೇಳ್ತಾರೆ ಈ ಇದಕ್ಕೆ ಪೂರಕವಾಗಿ ಕೆಲವು ವರ್ಷಗಳ ಹಿಂದೆ ಡಾಕ್ಟರ್ ಅರ್ಚನಾ ಕರಿಕಾಳ್ ಅವರಿಗೆ ಸಮಸ್ಯೆ ಆದಾಗ ಐ ಎಮ್ ಎ ಏನು ಮಾಡಿತ್ತು ಯಾಕೆಂಥ ಐ ಎಮ್ ಎ ಏನೂ ಮಾಡಲಿಲ್ಲ ಆವಾಗ ಯಾಕೆಂದರೆ ಆವಾಗ ಬೇರೆ ಸಂಘಟನೆಯವರು ಅಥವಾ ಬೇರೆ ಧರ್ಮದವರು ಆ ಅರ್ಚನಾ ಕರಿಕಾಳರ ಮೇಲೆ ಏನು ಅವಮಾನ ಮಾಡಿದ ಕಾರಣ ಐ ಎ ಸುಮ್ಮನೆ ಕೂತಿತ್ತು ಅಂತ ಹೇಳಿದರು ಸರಿಯಾದ ಮಾಹಿತಿಯನ್ನು ಪಡೆದುಕೊಳ್ಳದೆ ಇವರು ಸಾರ್ವಜನಿಕರಲ್ಲಿ ತಪ್ಪು ಅಭಿಪ್ರಾಯವನ್ನು ಮೂಡಿಸ್ಲಿಕ್ಕೋಸ್ಕರ ಏನು ಪರ್ಪಸ್ಫುಲಿ ಈ ರೀತಿಯ ತಪ್ಪು ಅಭಿಪ್ರಾಯವನ್ನು ಅವರು ಬಿಂಬಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸರಿಯಾದ ಮಾಹಿತಿ ಸಾರ್ವಜನಿಕ ಕೊಡ್ತಕ್ಕಂಥದ್ದು ಐ ಎಮ್ ಮೂಲ ಉದ್ದೇಶ ಯಾಕೆಂದರೆ ನಮ್ಮ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅವರು ಇಲ್ಲಿ ಆ ಅರ್ಚನಾ ಸಂದರ್ಭದಲ್ಲಿ ಕೂಡ ಭಾರತೀಯ ವೈದ್ಯಕೀಯ ಸಂಘ ಕಟು ಅದನ್ನು ಖಂಡಿಸಿತ್ತು ಮತ್ತೆ ಪೊಲೀಸ್ ಇಲಾಖೆಗೆ ನಾವು ದೂರು ಕೊಟ್ಟಿದ್ದೆವು ಮತ್ತೆ ಅದು ಎಫ್ಐಆರ್ ಆಗಿಯೂ ಕೂಡ ಆಗಿತ್ತು ಅದರ ಜೊತೆಗೆ ಆ ಕೋರ್ಟ್ ಕೇಸನ್ನ ಹೈಕೋರ್ಟ್ ವರೆಗೆ ನಾವು ತಗೊಂಡು ಹೋಗಿದ್ದೇವೆ ಐ ಎಮ್ ಎ ತುಂಬಾ ಕಠಿಣವಾಗಿ ಅಲ್ಲಿ ಯಾವುದೇ ಧರ್ಮವನ್ನು ನೋಡದೆ ಯಾರು ಕಲ್ಪಡಿಸಿದ್ದಾರೆ ಅವರ ಧರ್ಮವನ್ನು ನೋಡದೆ ನಾವು ಹೋರಾಟ ಮಾಡಿದ್ದೆವು ಅದೇ ರೀತಿ ಈಗ ಇನ್ನೊಂದು ಧರ್ಮದವರು ಮಾಡಿದ್ದಾರೆ ಅಂತ ಹೇಳಿ ಅದಕ್ಕೆ ಒಂದು ನ್ಯಾಯ ಇದಕ್ಕೊಂದು ನ್ಯಾಯ ಅಂತ ಹೇಳ್ತಕ್ಕಂಥದ್ದು ನಾವು ಇಲ್ಲ ನಮ್ಮ ಒಂದೇ ಒಂದು ಉದ್ದೇಶ ಡಾಕ್ಟರ್ ಶ್ರೀಪತಿ ಅವರು ಹೇಳಿದಾಗ ನಮಗೆ ನಮ್ಮ ಚೇಂಬರ್ನಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಜಾಗ ಇದೆ ಅಲ್ಲಿಗೆ ಅಲ್ಲಿ ನಮಗೆ ನಮ್ಮನ್ನ ರೋಗಿಗಳು ಗೌರವಯುತವಾಗಿ ನೋಡಬೇಕು ನಮ್ಮ ಯಾವುದೇ ರೀತಿಯ ತೊಂದರೆಯನ್ನು ಮಾಡಬಾರದು ನಮ್ಮ ನಮ್ಮ ಕೈ ಕಾಲುಗಳನ್ನು ಕಟ್ಟಿ ಹಾಕಿ ಧಮಕಿ ಹಾಕಿ ನಮ್ಮ ಹತ್ರ ಟ್ರೀಟ್ಮೆಂಟ್ ಕೊಟ್ಟು ತಗೊಂಡು ಹೋಗಲಿಕ್ಕೆ ಸಾಧ್ಯ ಆಗದಂತಹ ಆಗುವಂತ ವಿಷಯ ಅಲ್ಲ ನಮಗೂ ಕೂಡ ಒಂದು ಮಾನಸಿಕವಾಗಿ ನೆಮ್ಮದಿಯಲ್ಲಿ ನಮ್ಮ ಕರ್ತವ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಇಲ್ಲಿ ಧರ್ಮವನ್ನು ತರಬೇಕು ಇಲ್ಲಿ ಕೇವಲ ಏನು ವಸುದೈವ ಕುಟುಂಬ ಅಂತ ಹೇಳ್ತಕ್ಕಂಥದ್ದನ್ನ ಪ್ರತಿಯೊಬ್ರು ಎಲ್ಲರೂ ಒಂದೇ ಅಂತ ಹೇಳ್ತಕ್ಕಂತಹ ಪ್ರತಿಜ್ಞೆಯನ್ನು ತೆಗೆದುಕೊಂಡಂತಹ ವೈದ್ಯರು ನಾವಿದ್ದೇವೆ ಅದಕ್ಕೆ ಬದ್ಧರಾಗಿರ್ತಕ್ಕಂಥ ಐ ಎಂ ಎ ಸದಸ್ಯರು ನಾವಿದ್ದೇವೆ ಇಲ್ಲಿ ಮತೀಯ ಭಾವನೆಗಳನ್ನ ಉಂಟು ಮಾಡಿ ಧರ್ಮವನ್ನು ಎಳೆದು ತಂದು ಇಲ್ಲಿ ನೀವು ದಯವಿಟ್ಟು ಆ ಭಾರತೀಯ ವೈದ್ಯಕೀಯ ಸಂಘ ಈ ತರ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದನ್ನ ದಯವಿಟ್ಟು ಹೇಳಬೇಡಿ ನಾವು ಇವತ್ತು ಹೇಳ್ತಾ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ ಆ ಯಾರು ನಮಗೆ ಅನ್ಯಾಯ ಮಾಡಿದರೆ ಅವ ಆ ಧರ್ಮದವರು ಕೂಡ ನಮಗೆ ಸಪೋರ್ಟ್ ಮಾಡಲಿ ಅಥವಾ ಬೇರೆ ಧರ್ಮದವರು ಸಪೋರ್ಟ್ ಮಾಡಲಿ ಎಲ್ಲರ ಸಪೋರ್ಟ್ರೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ ನಾವು ಇಲ್ಲಿ ಅವರು ಬರಬೇಡಿ ಇವರು ಬರಬೇಡಿ ಅಂತ ಹೇಳ್ತಿಲ್ಲ ನಮ್ಮ ಒಂದು ಹೋರಾಟಕ್ಕೆ ಪೂರಕವಾಗಿ ಈ ಇವತ್ತು ಒಂದು ರೀತಿ ಒಂದು ಕೆಲವು ಸಂಘಟನೆಗಳು ಕೆಲವು ಪಕ್ಷದವರು ಅವರಾಗಿ ಬಂದಿದ್ದಾರೆ ಅದನ್ನು ನಾವು ಹೃತ್ಪರ್ಕವಾಗಿ ನಾವು ಸ್ವೀಕರಿಸ್ತೇವೆ ನಾವು ಅವರನ್ನು ಬನ್ನಿ ನೀವು ಬನ್ನಿ ಅಂತ ನಾವು ಕೇಳಿದ್ದಲ್ಲ ಅವರಿಗೆ ಅವರ ಗಮನಕ್ಕೆ ಬಂದಿದೆ ಈ ರೀತಿಯಾದ ಒಂದು ಇದು ಅನ್ಯಾಯ ನಾಗರಿಕ ಸಮಾಜದಲ್ಲಿ ವೈದ್ಯರಿಗೆ ಆಗಬಾರ್ದು ಇದನ್ನು ಗಮನದಲ್ಲಿಟ್ಕೊಂಡು ಆ ಸಂಘಟನೆಯವರು ಇವ ಇವತ್ತು ನಮಗೆ ಸಪೋರ್ಟ್ ಆಗಿ ಅವರು ಕೆಲಸ ಮಾಡ್ತಿದ್ದಾರೆ ಅದಕ್ಕೆ ಅಭಿನಂದನೆಯನ್ನು ನಾವು ಸಲ್ಲಿಸ್ತೇವೆ ನಾಳೆ ದಿವಸ ಈ ಈ ಒಂದು ನಮಗೆ ಯಾರು ತೊಂದರೆ ಮಾಡಿದ್ದಾರೆ ಅವರ ಧರ್ಮದವರು ಬಂದು ನಮಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ಕೂಡ ಹೃದಯಪೂರ್ವಕವಾಗಿ ನಾವು ಸ್ವೀಕರಿಸ್ತೇವೆ ಇದರ ಹೊರತಾಗಿ ಭಾರತೀಯ ವೈದ್ಯಕೀಯ ಸಂಘ ಕೋಮು ಭಾವನೆಯನ್ನು ಬೀಸ್ತಾ ಇದೆ ಇದು ಒಂದು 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 ಧರ್ಮದವರ ವಿರುದ್ಧವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಸಂಸ್ಥೆ ಈ ರೀತಿ ರೀತಿಯಾದಂಥ ತಪ್ಪು ಭಾವನೆಗಳನ್ನು ಬಿಂಬಿಸಿ ಭಾರತೀಯ ವೈದ್ಯಕೀಯ ಸಂಘವನ್ನು ಕೀಳ ಮಟ್ಟದಲ್ಲಿ ನೋಡ್ತಕ್ಕಂಥದ್ದು ಇರ್ಬೋದು ಅಥವಾ ಬೇರೆ ರೀತಿಯಲ್ಲಿ ಅಲ್ಲಿ ನೋಡ್ತಕ್ಕಂಥ ವಿಚಾರಗಳನ್ನು ದಯವಿಟ್ಟು ಮಾಡಬಾರ್ದು ಇದು ಮತ್ತೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕಾದ್ರೆ ದಾಖಲೆಗಳನ್ನು ಇಟ್ಟುಕೊಂಡು ಸರಿಯಾದ ಮಾಹಿತಿಯನ್ನು ಇಟ್ಟುಕೊಂಡು ಮಾತಾಡಿದರೆ ಅದಕ್ಕೆ ಗೌರವ ಇರ್ತದೆ ಈ ರೀತಿ ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ನಮ್ಮ ಮೇಲೆ ಹ ಹಾನಿ ಮಾಡಿದಲ್ಲಿ ಅದು ನಮ್ಮ ನಾವು ಕೂಡ ಮುಂದಿನ ದಿನಗಳಲ್ಲಿ ಕಾನೂನು ಈ ಬಗ್ಗೆ ನಮ್ಮ ಭಾರತೀಯ ವೈದ್ಯಕೀಯ ಸಂಘವನ್ನು ಏನು ನಮ್ಮ ಒಂದು ಘನತೆಯನ್ನು ಹಾಳು ಮಾಡಿದ್ದಕ್ಕೆ ಕಾನೂನು ಕ್ರಮವನ್ನು ಕೂಡ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಸೃಷ್ಟಿ ಆಗಬಹುದು ಅಂತ ಹೇಳ್ತಾ ದಯವಿಟ್ಟು ಎಲ್ಲ ಸಾರ್ವಜನಿಕ ಬಂಧುಗಳನ್ನು ನಾವು ಕೇಳ್ ಕೇಳ್ಕೊಳ್ತಾ ಇರೋದು ನಮ್ಮ ಈ ನೈತಿಕ ಹೋರಾಟಕ್ಕೆ ಒಬ್ಬರು ಮಹಿಳಾ ವೈದ್ಯ ಒಬ್ಬರು ಸರ್ಕಾರಿ ವೈದ್ಯೆ ಇವರಿಗೆ ಅನ್ಯಾಯ ಆಗಿದೆ ಇವ್ರ ಮನಸ್ಸಿಗೆ ನೋವಾಗಿದೆ ಅಂಥವರನ್ನು ಆ ನೋವಿಗೆ ಮಾತ್ರ ಸ್ಪಂದಿಸಿ ನಾವು ಭಾರತೀಯ ವೈದ್ಯಕೀಯ ಸಂಘ ಕೆಲಸ ಮಾಡ್ತಾ ಇದ್ದೇವೆ ಇನ್ನು ಮುಂದೆ ಆ ಘಟನೆ ಆಗಬಾರ್ದು ಅಂತ ಹೇಳಿ ಸೊ ಅದಕ್ಕೆ ಎಲ್ಲ ಪುತ್ತೂರಿನ ಎಲ್ಲ ನಾಗರಿಕ ಜನತೆಗೆ ನಾವು ಕೇಳ್ಕೊಳ್ತಾ ಇರೋದು ನೀವೆಲ್ಲರೂ ಕೂಡ ಧರ್ಮವನ್ನ ಬಿಟ್ಟು ಕೇವಲ ವೈದ್ಯಕೀಯ ಧರ್ಮದ ಬಗ್ಗೆ ಗಮನ ಕೊಡ್ತಾ ನಮ್ಗೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕಳಕಳಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ ಇವತ್ತು ಸೋಮವಾರ ಬೆಳಿಗ್ಗೆ ನಾವು ಈಗಾಗಲೇ ಇಲ್ಲಿ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಲಿಕ್ಕೆ ನಾವು ಇಲ್ಲಿ ಸೇರಿದಾಗ ಉತ್ ದಕ್ಷಿಣ ಕನ್ನಡದ ಎಸ್ ಪಿ ಅವರು ನಮಗೆ ಭರವಸೆಯನ್ನು ನೀಡಿದ್ದಾರೆ ನಮ್ಮ ಮೇಲೆ ನೀವು ವಿಶ್ವಾಸವನ್ನು ಇಟ್ಕೊಳ್ಳಿ ನಾವು ಈಗಾಗಲೇ ಮೂರ್ನಾಲ್ಕು ಟೀಮನ್ನು ಮಾಡಿ ನಾನು ಪುತ್ತೂರು ನಗರ ಠಾಣಾಧಿಕಾರಿಗೆ ಹಾಗೆ ಇನ್ನಿತರ ಇದಕ್ಕೆ ಸಂಬಂಧಪಟ್ಟ ಟೀಮಿಗೆ ನಾವು ಡೈರೆಕ್ಷನ್ ಕೊಟ್ಟಿದ್ದೇವೆ ಕಲ್ಪ್ರಿಟನ್ನು ಹಿಡೀಲಿಗೆ ಆದಷ್ಟು ಬೇಗ ಹಿಡೀಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೇವೆ ಇದ್ದೇವೆ ನಮ್ಮ ಮಾತನ್ನು ಕೇಳಿ ಹೀಗೆ ಪೊಲೀಸ್ ಠಾಣೆಯಲ್ಲಿ ನೀವು ಸರ್ ಪೊಲೀಸರಿಗೆ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂತ ಹೇಳಿದಕ್ಕೆ ಅವರ ಮಾತಿಗೆ ಗೌರವ ಕೊಟ್ಟು ನಾವು ಇಲ್ಲಿಂದ ತೆರಳುತ್ತಾ ಇದ್ದೇವೆ ಆದರೆ ನಮ್ಮ ಧರಣಿ ಏನು ಮಾಡ್ತೇವೆ ಅಂತ ಹೇಳ್ತಕ್ಕಂಥ ನಮ್ಮ ಯೋಚನೆ ಇದೆ ಅವರನ್ನ ಏನು ಕಲ್ಪ್ರಿಟ್ ಅನ್ನ ಯಾರು ಅಪರಾಧಿಯನ್ನು ಹಿಡಿಯುವವರೆಗೆ ನಮ್ಮ ಧರಣಿಯನ್ನ ನಾವು ಮಾಡ್ತೇವೆ ಅದನ್ನ ಸರ್ಕಾರಿ ಆಸ್ಪತ್ರೆಯ ಒಂದು ಜಾಗದಲ್ಲಿ ಅನ್ಯಾಯ ಆಗಿರೋದ್ರಿಂದ ಅಲ್ಲಿ ನಾವು ಧರಣಿಯನ್ನ ಮುಂದುವರಿಸಬೇಕು ಅಂತ ಹೇಳ್ತಕ್ಕಂಥ ಯೋಚನೆಯನ್ನು ನಾವು ಮಾಡಿದ್ದೀವಿ ಎಲ್ಲೋ ಒಂದು ಕಡೆ ಅರೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳೋ ಮಾತು ಬಂತು ಹೌದಾ ಈಗ ಇಲ್ಲ ಆಫ್ ಪೊಲೀಸ್ ಅವರು ಅವರು ಅವ್ರು ಏನು ಹೇಳಿದರು ಅಂತ ಹೇಳಿದರೆ ಕಾನೂನಿನಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅದನ್ನು ನಾವು ಖಂಡಿತ ಮಾಡ್ತೇವೆ ಅಪರಾಧಿಯನ್ನು ರಕ್ಷಿಸುವ ಯಾವುದೇ ಉದ್ದೇಶ ನಮಗೆ ಪೊಲೀಸ್ ಇಲಾಖೆಗೆ ಇಲ್ಲ ದಯವಿಟ್ಟು ನಮ್ಮ ಮಾತುಗೆ ಅರ್ಥ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ ಅವರ ಮಾತನ್ನು ನಾನು ಗೌರವಿಸ್ತೇನೆ ಈ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ನಾನು ಚರ್ಚಿಸಲಿಕ್ಕೆ ಇಷ್ಟಪಡೋದಿಲ್ಲ ಆದರೆ ನಮಗೆ ಅಸಮಾಧಾನ ಇದೆ ಅದನ್ನು ಅವರು ಯಾರು ಅಪರಾಧಿಯನ್ನು ಬಂಧಿಸಿ ೀಟ್ ಹಾಕಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅಂತ ಹೇಳ್ತಕ್ಕಂಥದ್ದು ನಾವು ಈಗ ಇದು ಧರಣಿ ಸರಿ ಆದರೆ ಚಿಕಿತ್ಸೆ ನೀಡದಿರುವುದರಿಂದ ಅನ್ಯ ಆದರೆ ಬಹಳಷ್ಟು ಜನರಿಗೆ ರೋಗಿಗಳಿಗೆ ಚಿಕಿತ್ಸೆ ಸಿಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಮಾತು ಸಾರ್ವಜನಿಕ ಅದಕ್ಕೋಸ್ಕರನೇ ನೋಡಿ ನಾನು ಈಗಾಗ್ಲೇ ಹೇಳಿದೆ ನಮ್ಮ ಕೈಗಳನ್ನು ಕಟ್ಟಿ ಹಾಕಿ ನಮಗೆ ಅಗೌರವ ಆಗಿದ್ದಾಗಲೂ ಕೂಡ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಹೇಳಲಿಕ್ಕೆ ನಾವು ಜೀತದಾಳುಗಳು ಅಲ್ಲ ನಮಗೂ ಒಂದು ವ್ಯಕ್ತಿ ಸ್ವಾತಂತ್ರ್ಯ ವ್ಯಕ್ತಿ ಘನತೆ ಅಂತ ಇದೆ ನಾವು ಒಂದು ನಮ್ಮ ಕೆಲಸ ಮಾಡುವಾಗ ನಮ್ಮ ಮನಸ್ಸು ಆಗುರಾಗಿರ್ಬೇಕು ನನ್ನ ಮನಸ್ಸು ಸರಿಯಿಲ್ಲ ನನ್ನ ಮನಸ್ಸು ಸರಿ ಇಲ್ಲದಿರೋ ನಾನು ಪೇಷಂಟನ್ನು ಹೇಗೆ ನೋಡಬೇಕು ಸೊ ಹಾಗಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಲಿಕ್ಕೆ ಮತ್ತು ವ್ಯವಸ್ಥೆಯ ವಿರುದ್ಧ ನಾವು ಪ್ರತಿಭಟನೆ ಮಾ ಪ್ರಜಾಪ್ರಭುತ್ವದಲ್ಲಿ ನಮಗೆ ಇಕ್ಕದಿರತಕ್ಕಂಥ ಮೂಲಭೂತವಾದ ಒಂದು ಹಕ್ಕನ್ನು ತೋರಿಸುತ್ತಾ ನಮ್ಮ ಒಂದು ಅಸಮಾಧಾನ ವ್ಯಕ್ತಪಡಿಸಲಿಕ್ಕೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಹಾಗಿದ್ದು ಕೂಡ ನಾವು ಎಮರ್ಜೆನ್ಸಿ ಏನು ಟ್ರೀಟ್ಮೆಂಟ್ ಇದೆ ಅದನ್ನು ನಾವು ಮಾಡ್ತಾ ಇದ್ದೇವೆ ಒಳ ರೋಗಿಗಳನ್ನು ನಾವು ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೇವೆ ಯಾವುದೇ ಪೇಷಂಟ್ಗೆ ತೊಂದರೆ ರೋಗಿಗೆ ತೊಂದರೆ ಆಗದಾಗೆ ನಾವು ನಮ್ಮ ಒಂದು ಪ್ರತಿಭಟನೆ ರೂಪುರೇಷೆಯನ್ನು ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೇವೆ ಸುದ್ದಿ ಚಾನಲ್ ಕ್ಷಣ ಕ್ಷಣದ ಸುದ್ದಿಗಾಗಿ ಅತ್ತೆ ಇದ್ ನನ್ ಬರ್ಡೇ ಗಿಫ್ಟ್ ಇದೆಲ್ಲಾ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ತುಂಬಾ ಚೆನ್ನಾಗಿದೆ ಅಲ್ವಾ ತುಂಬಾ ಚೆನ್ನಾಗಿದೆ ಇಟ್ ಲುಕ್ ರಿಯಲಿ ಗುಡ್ ಆನ್ ಯು ಅಮ್ಮ ಮದರ್ ಇಸ್ ಆಲ್ವೇಸ್ ಸನ್ಸ್ ಫಸ್ಟ್ ಲವ್ പ്രതി പീളികയ പ്രീതിയ മണിക്ക് ജിയൽ ആചാര്യ ജ്യുവെല്ലർസ്